ಎಲ್ರಿಗೂ ನಮಸ್ತೆ. Ninna Jothe Nanna Kathe ಅದರಲ್ಲಿ ಇವತ್ತು ಏನಾಯಿತು ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಭೂಮಿ ದೇವಸ್ಥಾನಕ್ಕೆ ಬಂದಿರ್ತಾಳೆ. ದೇವಸ್ಥಾನಕ್ಕೆ ಬಂದಿರಬೇಕಾದ್ರೆ ಅವಳು ವ್ರತ ಮುಗಿಸೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇರ್ತಾಳೆ. ಸೊ ಅದೇ ಟೈಮಲ್ಲಿ ಇಲ್ಲಿವರೆಗೂ ನಡೆದಿರೋ ಅಂಥ ವ್ರತದಲ್ಲಿ ಏನು ವಿಘ್ನ ಆಗಬಾರ್ದು, ಏನು ತೊಂದರೆ ಆಗದೇ ಇರಲಿ ಅಂತ ಅಂದ್ಬಿಟ್ಟು ಮಡ್ಲಕ್ಕಿ ತೊಗೊಂಡು ದೇವಸ್ಥಾನಕ್ಕೆ ವ್ರತ ಕಂಪ್ಲೀಟ್ ಮಾಡೋಕ್ಕೆ ಬಂದಿರ್ತಾಳೆ. ಅಷ್ಟರಲ್ಲಿ ಇದೆಲ್ಲ ನೋಡಿಬಿಟ್ಟು ಇದಕ್ಕೇನಾದರೂ ಮಾಡಬೇಕೆಲ್ಲ ಅಂದ್ಬಿಟ್ಟು ಹಿಂದೆ ನಿಂತಿದ್ದಂಥವರು ಅವರಿಬ್ರು ಭೂಮಿಗೆ ತಳ್ಳಿಬಿಡ್ತಾರೆ. ಕೈಯಲ್ಲಿದ್ದಂಥ ಮಡ್ಲಕ್ಕಿ ಕೆಳಗೆ ಬಿದ್ದೋಗ್ಬಿಡುತ್ತೆ. ಕೆಳಗೆ ಬಿದ್ದೋದ ತಕ್ಷಣ ವಿಘ್ನ ಆಯಿತು ಅಂತ ಅಂದ್ಬಿಟ್ಟು ತುಂಬ ಭಯದಲ್ಲಿ ಭೂಮಿ ಅಳಕ್ಕೆ ಶುರು ಮಾಡಿಬಿಡ್ತಾಳೆ. ಏನು ಮಾಡೋದು ಅಂತ ಗೊತ್ತಾಗ್ದಲೇನೆ. ಸೊ ದೇವಸ್ಥಾನದಲ್ಲಿ ಈ ಥರ ಆಯ್ತಲ್ಲ, ವ್ರತ ಇನ್ಕಂಪ್ಲೀಟ್ ಆಯಿತು, ಕಂಪ್ಲೀಟ್ ಆಗಲಿಲ್ಲ, ಇದು ಅಜ್ಜಿ ಗೊತ್ತಾದರೆ ಏನು ಮಾಡೋದು, ಅಜ್ಜಿಗೆ ಮೊದಲೇ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಅವಳು ಭಯದಲ್ಲೇ ಇರ್ತಾಳೆ. ಸೊ ಅದನ್ನೆಲ್ಲ ನೋಡಿದಂಥ ಆ ಇಬ್ಬರು ಏನು ಮಾಡ್ತಾರೆ, ಅವಳನ್ನ ತಳ್ಳಿ ಬೀಳಿಸ್ದಂಥವ್ರು ಅಲ್ಲಿಂದ ಓಡೋಗೋಕ್ಕೆ ಶುರು ಮಾಡ್ತಾರೆ. ಇವಳಿಗೆ ಮಾಡ್ದೆ ನೋಡು ಸರಿಗೆ ಅಂತ ಹೇಳ್ಬಿಟ್ಟು ಪಾಪ ಭೂಮಿ ತಟ್ಟೆಯಿಂದ ಮಡ್ಲಕ್ಕಿ ಬೀಳ್ತಾ ಇರೋದು ನೋಡ್ಬಿಟ್ಟು ಖುಷಿ ಪಟ್ಕೊಂಡು ಅಲ್ಲಿಂದ ಅವರು ಕರೆದ್ರೂ ನಿಲ್ದಂಗೆ ಓಡೋಗ್ತಾರೆ ಅಜ್ಜಿ ಹತ್ರ. ಭೂಮಿಗೆ ತುಂಬ ಗಾಬರಿ ಆಗುತ್ತೆ, ಏನು ಮಾಡೋದಂತ ಗೊತ್ತಾಗ್ತಾ ಇರೋದಿಲ್ಲ. ಅವಳೇನು ಮಾಡ್ತಾಳೆ ಅಂತ ಅಂದರೆ ತುಂಬ ಭಯದಿಂದ ಏನಪ್ಪ ಮಾಡೋದು ಇವಾಗ, ಅಜ್ಜಿಗೆ ಮೊದಲೇ ನನ್ನ ಕಂಡ್ರೆ ಆಗೋದಿಲ್ಲ ಅನ್ನೋ ಭಯದಲ್ಲೇ ಇರ್ತಾಳೆ. ಇವರಿಬ್ಬರು ಅಜ್ಜಿ ಹತ್ರ ಓಡಿ ಬರ್ತಾರೆ. ಅಜ್ಜಿ ಹತ್ರ ಓಡಿ ಬಂದ್ಬಿಟ್ಟು ವ್ರತ ಹಾಳು ಮಾಡಿದ್ಲು ಭೂಮಿ ಅಂತ ಹೇಳ್ತಾಳೆ. ಆವಾಗ ಅಜ್ಜಿ ಕೇಳ್ತಾರೆ ಏನಾಯಿತು ಯಾಕೆ ಅಂತ ಅಂದಾಗ ಅಲ್ಲಿ ನಡೆದಂಥ ಘಟನೆ ಎಲ್ಲ ಹೇಳ್ತಾರೆ. ಭೂಮಿ ವ್ರತ ಹಾಳು ಮಾಡಿಬಿಟ್ಲು, ಮಡ್ಲಕ್ಕಿ ದೇವ್ರಿಗೆ ತಂದಿರೋಂಥ ಮಡ್ಲಕ್ಕಿ ಚೆಲ್ಬಿಟ್ಲು ಅಂತ ಅಂದ್ಬಿಟ್ಟು. ಆ ಟೈಮಲ್ಲಿ ಅವ್ರ ಅಜ್ಜಿ ಹೇಳ್ತಾರೆ, ಅವಳಿಗೆ ಹೇಳ್ದೆ ಅವಳ ಕೈ ವ್ರತ ಮಾಡ್ಸೋದು ಬೇಡ ಅಂತ, ಆದ್ರೂ ಎಲ್ಲರೂ ಅವಳ ಕೈಲೇ ಮಾಡಿಸ್ರಿ ಅಂತ ಹೇಳಿದ್ರಿ, ಈಗ ನೋಡಿದ್ರಿ ಈ ಥರ ಆಯಿತು, ಎಲ್ಲ ಎಡವಟ್ಟು ಮಾಡ್ತಾಳೆ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವರಿಬ್ಬರು ಏನು ಮಾಡ್ತಾರೆ, ಅಜ್ಜಿ ಭೂಮಿಗೆ ನಮ್ಮ ಮನೇಲಿರೋ ಅರ್ಹತೆ ಇಲ್ಲ ಅಲ್ವಾ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಶ್ರವಣ ಏನು ಮಾಡ್ತಾನೆ, ಆ ಥರ ಎಲ್ಲ ಮಾತಾಡಬೇಡಿ, ಅವಳನ್ನ ಮನೆಯಿಂದ ಕಳಿಸೋ ಮಾತಂತೂ ಯಾರೂ ಆಡ್ಕೂಡ್ದು, ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಜೋರು ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಅಷ್ಟರಲ್ಲಿ ಅಜ್ಜಿ ಗಾಬರಿಯಿಂದ, ಅಯ್ಯೋ ಏನಾಯಿತು ಇವಾಗ ಏನು ಮಾಡೋದು, ನೀವು ಜಗಳ ಆಡೋದು ಫಸ್ಟ್ ನಿಲ್ಲಿಸಿ, ಅವಳ ಕೈಲಿ ಮಾಡಿಸ್ಬೇಡ ಅಂತ ಅಂದರು ಮಾಡಿಸಿದ್ರಿ, ನಡೀರಿ ನೋಡೋಣ ಏನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಜ್ಜಿ ಮತ್ತು ಅಲ್ಲಿರೋ ಅಂಥವ್ರೆಲ್ಲರೂ ದೇವಸ್ಥಾನದೊಳಗೆ ಬರೋಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ನಿಧಾನಕ್ಕೆ ಅಜ್ಜಿನ ಕಟ್ಟೆ ಮೇಲಿಂದ ಇಳಿಸ್ಕೊಂಡು ದೇವಸ್ಥಾನಕ್ಕೆ ಕರ್ಕೊಂಬರ್ತಾರೆ. ಸೊ ಆ ಟೈಮಲ್ಲಿ ಅವಳೇನು ಮಾಡ್ತಾಳೆ ಅಂತ ಅಂದರೆ ಭೂಮಿ ದೇವ್ರ ಹತ್ರ ಬೇಡ್ಕೊತಾ ಇರ್ತಾಳೆ, ಸ್ವಾಮಿ ಅಮ್ಮ ತಾಯಿ ಈ ಥರ ಯಾಕೆ ಮಾಡಿದೆ, ನಾನು ಮೊದಲೇ ನನಗೆ ಏನೋ ಅಜ್ಜಿಗೆ ನಾನಂದರೆ ಆಗೋದಿಲ್ಲ, ಅಂಥದ್ರಲ್ಲಿ ಈ ಥರ ಆಗಿದೆ ಅಂತ ಗೊತ್ತಾಗ್ಬಿಟ್ರಂತೂ ತುಂಬ ಕೋಪ ಮಾಡ್ಕೊತಾರೆ, ಏನು ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲ, ಇದಕ್ಕೆ ನೀನೇ ಪರಿಹಾರ ಮಾಡಬೇಕು, ಇದಕ್ಕೆ ನೀನೇ ದಾರಿ ತೋರಿಸ್ಬೇಕು ಅಂದ್ಬಿಟ್ಟು ಕಣ್ಣಲ್ಲಿ ನೀರು ಹಾಕ್ಕೊಂಡು ದೇವ್ರ ಹತ್ರ ಬೇಡ್ಕೊತಾ ಇರ್ತಾಳೆ. ಆವಾಗ ಅಮ್ಮನವರು ಅದು ಫೋಟೋ ಬರುತ್ತೆ. ಏನು ತುಂಬ ಚೆನ್ನಾಗಿದೆ ಅಂತ ಅಂದರೆ ಅಮ್ಮನವ್ರ ಅಲಂಕಾರ ಆಗಿರ್ಬೋದು, ಆ ವಾತಾವರಣ, ಆ ಫೋಟೋ ಎಲ್ಲನ. ಸೊ ಅದನ್ನು ನೋಡಿಬಿಟ್ಟು ಅವಳಿಗೆ ಏನು ಮಾಡೋದಂತ ಗೊತ್ತಾಗ್ದಿಲ್ಲ, ಯಾರ ಹತ್ರನೂ ಹೇಳ್ದೆ ಬೇಡ್ಕೊತಾ ಇರೋ ಟೈಮಲ್ಲಿ ಆ ಮುಸುಕು ಹಾಕ್ಕೊಂಡಿರೋ ಅಂಥ ಅಮ್ಮ ಬರ್ತಾರೆ. ಬಂದ್ಬಿಟ್ಟು ಆ ಮಡ್ಲಕ್ಕಿ ತಟ್ಟೆ ಅಲ್ಲಿ ಬಿದ್ದು ಚೆಲ್ಲಿರೋದು ನೋಡಿಬಿಟ್ಟು ಕೈಯಲ್ಲಿ ಬ್ಯಾಗಲ್ಲಿ ಅಕ್ಕಿ ಇರೋ ಅಂಥದ್ದು ಮಡ್ಲಕ್ಕಿನ ತಟ್ಟೆಗೆ, ಭೂಮಿ ತಟ್ಟೆಗೆ ಹಾಕ್ತಾರೆ. ಅವಳು ಶಾಕಲ್ಲಿ ನೋಡ್ತಾ ಇರ್ತಾಳೆ, ಏನಿದು ನಡೀತಾ ಇರೋದು ಅಂದ್ಬಿಟ್ಟು. ಅಷ್ಟರಲ್ಲಿ ಆ ಮುಸ್ಕು ಹಾಕೊಂಡಿರೋ ಆ ಎಮ್ಮನ್ನ ನೆನಪಿಸ್ಕೊತಾಳೆ. ಇದಕ್ಕೆ ಮುಂಚೆ ಇವರು ನಮ್ಮ ಮನೆಗೆ ಬಂದಿದ್ದರು ಅಲ್ವಾ ಅಂತ ಅಂದ್ಬಿಟ್ಟು ಎಲ್ಲ ಯಾವಾಗ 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 ಅವ್ರ ಮನೆಗೆ ಬಂದಿದ್ದರು, ಅವರು ಯಾವಾಗ ಯಾವಾಗ ಅವ್ರಿಗೆ ಊಟ ಕೊಟ್ಟಿದ್ದರು, ಇದೆಲ್ಲದನ್ನು ಭೂಮಿ ನೆನಪಿಸ್ಕೊತಾ ಹೋಗ್ತಾಳೆ. ಇವ್ರನ್ನೆಲ್ಲ ನೋಡಿದ್ದೀನಿ ಅಲ್ವಾ, ಇವರು ನಮ್ಮ ಮನೆಗೆ ಬರ್ತಿದ್ರು ಅಲ್ವಾ ಅಂತ ಅಂದ್ಬಿಟ್ಟು ತುಂಬ ನೆನಪು ಮಾಡ್ಕೊತಾ ಇರ್ತಾಳೆ. ಸೊ ಅದಾದಮೇಲೆ ಅಜ್ಜಿನ ಕರ್ಕೊಂಡು ದೇವಸ್ಥಾನದೊಳಗೆ ಗಾಬರಿಯಿಂದ ಬರ್ತಾ ಇರ್ತಾರೆ ಎಲ್ಲರೂ. ಅದನ್ನು ಹೆಂಗಿರುತ್ತೆ ಅಂತ ಅಂದರೆ ಏನೋ ಆಗೋಗ್ಬಿಟ್ಟೈತೆ, ಭೂಮಿಗೆ ಬೈಬೋದು ಇವತ್ತು ಅಜ್ಜಿ, ಭೂಮಿನಂತೂ ಸುಮ್ಮನೆ ಬಿಡಲ್ಲ ಅನ್ನೋ ಮನಸ್ಥಿತಿ ಇಟ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಭೂಮಿ ಏನು ಮಾಡ್ತಾಳೆ, ತಾಯಿ ಹತ್ರ ಕೇಳ್ಕೊತಾ ಇರ್ತಾಳೆ, ಅಮ್ಮ ನೀನು ಕರುಣಾಮಯಿ, ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ನೋಡಿದ್ರೆ ಈ ಥರ ಅಂದರೆ ಇಷ್ಟು ಒಳ್ಳೇದಾಯಿತು, ಹಿಂಗೆ ಬಂದು ಅಕ್ಕಿ ಕೊಟ್ಟರು, ನಿನ್ನ ವ್ರತ ಕಂಪ್ಲೀಟ್ ಆಗುತ್ತೆ ಅಂದ್ಬಿಟ್ಟು ದೇವ್ರ ಹತ್ರ ಖುಷಿಯಾಗಿ ಬೇಡ್ಕೊತಾಳೆ. ಅದನ್ನೆಲ್ಲ ನೋಡಿದಂತಹ ಇವ್ರುಗಳೆಲ್ಲ ಏನು ಮಾಡ್ತಾರೆ ಅಂತ ಅಂದರೆ, ಅದೇನು ಇಬ್ಬರು ಇದ್ರಲ್ವ, ಹೋಗ್ಬಿಟ್ಟು ಅಕ್ಕಿ ಬೀಳಿಸ್ಬಿಟ್ಟು ಹೇಳಿದ್ರಲ್ಲ ಮಡ್ಲಕ್ಕಿ, ಅವ್ರನ್ನ ನೋಡಿಬಿಟ್ಟು ಮುಖ ಹಿಂಗೆ ಅಂತಾರೆ, ಏನು ನಡೀತಾ ಇದೆ ಇಲ್ಲಿ, ಎಲ್ಲ ಕರೆಕ್ಟಾಗೇ ಇದೆಯಲ್ಲ, ಯಾಕೆ ಈ ಥರ ಸುಳ್ಳು ಹೇಳಿದ್ರಿ ಅನ್ನೋ ಥರ ನೋಡ್ತಾ ಇರ್ತಾರೆ. ಅವರು ಗಾಬರಿಯಿಂದ ಏನಾಗ್ತಾ ಇದೆ ಅಂತ ಗೊತ್ತಾಗ್ದಲೆ ಗಾಬರಿಲಿ ನಿಂತ್ಕೊಂಡಿರ್ತಾರೆ. ಸೊ ಇದೆಲ್ಲ ನೋಡಿದಂಥ ಭೂಮಿ ಮತ್ತು ಶ್ರವಣ ಇಬ್ಬರೂ ಪೂಜೆ ಮಾಡಿಸ್ತಾ ಇರ್ತಾರೆ, ದೇವ್ರಿಗೆ ಕೈ ಮುಗಿತಾ ಇರ್ತಾರೆ, ದೇವ್ರ ಹತ್ರ ಬೇಡ್ಕೊತಾ ಇರ್ತಾರೆ, ವ್ರತ ಎಲ್ಲ ನಿರ್ವಿಘ್ನವಾಗಾಯಿತು, ದೇವರೇ ಕಾಪಾಡ್ದಲ್ಲ ಅಂತ ಅಂದ್ಬಿಟ್ಟು. ಇದನ್ನು ನೋಡಿದಂತಹ ಅಜ್ಜಿ ಆಗಿರ್ಬೋದು ಮತ್ತು ಅವ್ರ ಜೊತೆಗಿದ್ದಂಥವ್ರಿಗೆ ಇದು ಇಷ್ಟ ಇರೋದಿಲ್ಲ, ಭೂಮಿ ಜೊತೆ ಚೆನ್ನಾಗಿ ಭೂಮಿಗೆ ಎಲ್ಲ ಒಳ್ಳೇದಾಗೋದು ಅವ್ರಿಗೆ ಇಷ್ಟ ಇರೋದಿಲ್ಲ. ಅವ್ರೇನು ಮಾಡ್ತಾರೆ ಅಂತಂದರೆ ಅಲ್ಲಿಂದ ದೇವಸ್ಥಾನದಿಂದ ಹೊರ್ಗಡೆ ನಡೆದು ಬಿಡ್ತಾರೆ. ಭೂಮಿ ಅವ್ರ ಕಡೆಗೆ ತಿರುಗಿ ನೋಡಿಬಿಟ್ಟು ಅವಳ ಮುಖದಲ್ಲಿ ಇದ್ದಿದ್ದ ಖುಷಿ ನೋಡೋಕ್ಕಾಗ್ದಳೆ ಅವರು ಆಚೆ ಹೊರಟೋಗ್ತಾರೆ. ಸೊ ಅದಾದಮೇಲೆ ಇವಳೇನು ಮಾಡ್ತಾಳೆ, ಭೂಮಿ ಹುಡುಕ್ತಾ ಇರ್ತಾಳೆ. ಅಂತಂದರೆ ಆ ಮುಸ್ಕು ಹಾಕ್ಕೊಂಡಿರೋ ಅಮ್ಮನ್ನ ಹುಡುಕ್ತಾ ಇರ್ತಾಳೆ, ಎಲ್ಲೋದ್ರು ಏನು ಅಂತ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಶ್ರವಣ, ಓಯ್ ಯಾಕೆ ಏನಾಯಿತು, ಯಾರನ್ನ ಹುಡುಕ್ತಾ ಇದ್ದೀಯಾ ಅಂತ ಕೇಳಿದಾಗ ಶ್ರವಣ ಕೈಲಿ ಎಲ್ಲ ಹೇಳ್ತಾಳೆ ಭೂಮಿ, ಹಿಂಗೆ ಹಿಂಗೆ ಆಯಿತು, ಅವ್ರು ನಮ್ಮ ಮನೆಗೆ ಬರ್ತಿದ್ರಲ್ಲ, ನಾವು ಭಿಕ್ಷುಕರನ್ನೆಲ್ಲ ಮನೆಗೆ ಕರೆದಾಗ ಮನೆಗೆ ಬರ್ತಿದ್ರಲ್ಲ, ಅವ್ರು ಬಂದರು, ಈ ಥರ ಹಿಂಗೆ ಮಡ್ಲಕ್ಕಿ ಚೆಲ್ಲೋಯ್ತು, ಅವರು ಅವ್ರ ಹತ್ರ ಇದ್ದಂಥ ಅಕ್ಕಿನ ನನ್ನ ತಟ್ಟೆಗೆ ಹಾಕಿದ್ರು ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ಶ್ರವಣ ಏನು ಮಾಡ್ತಾನೆ, ಹೌದಾ ಯಾರು ಅಂತ ಅಂದ್ಬಿಟ್ಟು ನೆನಪಿಸ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಪಕ್ಕದಲ್ಲಿದ್ದಂಥವ್ರು, ಹೆಂಗೋ ಭೂಮಿ ನೀನು ಮಾಡಿದ್ದು ವ್ರತ ಕಂಪ್ಲೀಟ್ ಆಯ್ತಲ್ಲ, ಏನೂ ತೊಂದರೆ ಆಗ್ದಂಗೆ ಆಯ್ತಲ್ಲ, ಅದೇ ಖುಷಿ ಅಮ್ಮ ಸೊ ಅಂತ ಹೇಳ್ಬಿಟ್ಟು ಅವಳನ್ನ ಬೆನ್ನು ತೊಟ್ಬಿಟ್ಟು ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಆ ಅಮ್ಮಂಗೆ thanks ಹೇಳ್ತಾ ಇರ್ತಾರೆ, ಅಮ್ಮ ನಿನ್ನ ಕರುಣೆಯಿಂದನೇ ಈ ಥರದ್ದಾಗಿದ್ದು.
ತುಂಬ ಧನ್ಯವಾದಗಳು ಅಂತ ಅಂದ್ಬಿಟ್ಟು. ಸೊ ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆದಂಥದ್ದು. ಸೊ ಭೂಮಿ ಮತ್ತು ಶ್ರವಣ ಏನಾಗುತ್ತೆ, ಆ ಮುಸುಕುದಾರಿ ಯಾರಂತ ಅಂದ್ಬಿಟ್ಟು ಗೊತ್ತಾಗುತ್ತಾ? ಸೊ ಇದೆಲ್ಲದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸೊ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾಳಿನ ಎಪಿಸೋಡಲ್ಲಿ ನೋಡೋಣ. ಸೊ ಇಲ್ಲಿವರೆಗೂ ನಡೆದಂಥ ಕತೆ ಇದು. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.